ನಮಸ್ಕಾರ ಸ್ನೇಹಿತರೆ, ವಾಹಿನಿಯ ಟಾಸ್ಕ್ ಮುಗಿದ್ಮೇಲೆ ವೀಕ್ಷಕರಿಂದ ಮತಗಳು ಬಂದು ಫಲಿತಾಂಶ ಅನೌನ್ಸ್ ಆದ್ಮೇಲೆ ಎದುರಾಳಿ ತಂಡ ಎಂಎಂಟಿವಿ ಗೆದ್ಮೇಲೆ ನಾವು ಸೋತಿಲ್ಲ, ಅವರನ್ನ ಗೆಲ್ಲಿಸಿದರು ಅಷ್ಟೇ ಎಂಬ ಮಾತು ತ್ರಿವಿಕ್ರಮ್ ಬಾಯಿಂದ ಬಂತು. ಮೇಲೆ ನೋಡಿಕೊಂಡು ಅವರನ್ನ ಗೆಲ್ಲಿಸಿದರು ಅಷ್ಟೇ ಅಂತ ತ್ರಿವಿಕ್ರಮ್ ಹೇಳಿದ್ದರು. ಹಾಗಾದ್ರೆ ತ್ರಿವಿಕ್ರಮ್ ದೂರಿದ್ದು ಯಾರನ್ನ, ಬಿಗ್ ಬಾಸ್ ನೋ ವೀಕ್ಷಕರನ್ನು? ಈ ಬಗ್ಗೆಯೂ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ತ್ರಿವಿಕ್ರಮ್ಗೆ kiccha sudeep ನೇರವಾಗಿ ಪ್ರಶ್ನೆಯ ಬಾಣ ಹೂಡಿದರು. ಉತ್ತರ ನೀಡಲು ತ್ರಿವಿಕ್ರಮ್ ತಡಕಾಡಿದರು. ಮೊದಲೇ ಶೋಭಾ ಶೆಟ್ಟಿ ವಿಚಾರದಲ್ಲಿ ಮುಖಭಂಗ ಅನುಭವಿಸಿದ್ದ ತ್ರಿವಿಕ್ರಮ್ಗೆ ಈ ಟಾಪಿಕ್ ಸಹ ಬಿಗ್ ಡ್ರಾಬ್ಯಾಕ್ ಆಯಿತು. ಪಾಯಿಂಟ್ ಪಟ್ಟಿ ಸಮೇತ ಸ್ಪಷ್ಟನೆ ಕೊಟ್ಟ kiccha sudeep ತ್ರಿವಿಕ್ರಮ್ಗೆ ಮಹಾ ಮಂಗಳಾರತಿ ಎತ್ತಿದರು. ವಿಡಿಯೋ ಪ್ಲೇ ಆದ ಬಳಿಕ ಯಾರಿದ್ದಾರೆ ಮೇಲೆ ಗೆಲ್ಲಿಸಿದವರು ಎಂದು kiccha sudeep ಪ್ರಶ್ನೆ ಮಾಡಿದರು. ಟೋಟಲ್ ಆಗಿ ನಿಮಗೆ ಎಷ್ಟೇ ಪಾಯಿಂಟ್ಸ್ ಬಂದಿದ್ದರೂ ಲಾಸ್ಟ್ ಗೇಮ್ ನಲ್ಲಿ ಯಾರು ಗೆಲ್ತಾರೋ ಅವರಿಗೆ 100 ಪಾಯಿಂಟ್ಸ್ ಅನ್ನೋದು ಇತ್ತು ಅಲ್ವಾ ಎಂದು ಕೇಳಿದ kiccha sudeep ತಂಡಗಳ ಪಾಯಿಂಟ್ ಪಟ್ಟಿಯನ್ನ ತೋರಿಸಿದರು. ಅನಂತರ ಡೌಟ್ ಬರೋದು ಸಹಜ, ಅದನ್ನ ಚರ್ಚೆ ಮಾಡೋದು ತಪ್ಪಲ್ಲ, ಆದರೆ ಗೆಲ್ಲಿಸಿದರು ಅಂದ್ರೆ ಏನು ಅಂತ ಸುದೀಪ್ ಕೇಳಿದರು. 100 ಮಾರ್ಕ್ಸ್ ಕೊಟ್ಟಿದ್ದಕ್ಕೆ ನಾನು ಆ ಮಾತನ್ನ ಹೇಳಿದೆ ಎಂದು ತ್ರಿವಿಕ್ರಮ್ ಹೇಳಿದಾಗ kiccha sudeep ಸ್ಲೋ ಕ್ಲಾಪ್ ಮಾಡಿದರು. ಯಾವಾಗ ಯಾವಾಗ ಹೆಂಗೆಂಗ್ ಮಾತಾಡ್ಬೇಕೋ ಮಾತಾಡ್ಕೊಳ್ಳಿ, ಸುಮ್ಮನೆ ನಾಲಿಗೆ ಬಿದ್ದು ಹೋಗಲಿ, ಚಪ್ಪಲಿಯಲ್ಲಿ ಹೊಡ್ಕೊಳ್ತೀನಿ ಅನ್ನಬೇಡಿ. ಅವೆಲ್ಲ ವಿಡಿಯೋಗಳು ಹಾಕೋಕೆ ಶುರು ಮಾಡಿದ್ರೆ ನಾಲಿಗೆ ಕುಯ್ಕೊಳ್ತೀರಾ, ಚಪ್ಪಲಿಯಲ್ಲಿ ಹೊಡೆದುಕೊಳ್ತೀರಾ, ಏನ್ ಮಾಡ್ತೀರಾ, ಆಮೇಲೆ ಹೇಳ್ತೀರಾ ಫ್ಲೋನಲ್ಲಿ ಹೇಳಿದೆ ಮರ್ತ್ ಹೋಯ್ತು ಅಂತ ಎಂದು ಹೇಳಿ kiccha sudeep ನಕ್ಕರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.